ಗಣಪತಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಆ ಕಡೆ ಈ ಕಡೆ, ಮತ್ತು ಗರ್ಭಗುಡಿಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ತಾಯಿ ತರಕಾರಿಯಿಂದ ಅಲಂಕಾರ ಮಾಡವ್ರೆ ನೋಡಿ, ತುಂಬ ಚೆನ್ನಾಗಿ ಮಾಡವ್ರೆ. ಟೊಮೊಟೊ, ಮುಲ್ಲಂಗಿ, ಸೊಪ್ಪು, ಬದನೆಕಾಯಿ, ಹಾಗಲಕಾಯಿ, ಕ್ಯಾಪ್ಸಿಕಮ್ಮು, ಟೊಮೊಟೊ ಎಲ್ಲ ತರಕಾರಿಯಿಂದನೇ ತುಂಬ ಚೆನ್ನಾಗಿ ಮಾಡವ್ರೆ. ಆ ತಾಯಿ ದರ್ಶನ ಮಾಡಿದ್ರೇ ಖುಷಿ ಆಗ್ಬಿಡುತ್ತೆ. ಕರಿಬೇವು ಸೊಪ್ಪು ನೋಡಿ, ಮತ್ತು ಹೀರೆಕಾಯಿ ತುಂಬ ಚೆನ್ನಾಗಿದೆ. KR ಪುರಮಲ್ಲಿರುವಂಥ ಅನ್ನಪೂರ್ಣೇಶ್ವರಿ ತಾಯಿ ಇಲ್ಲಿ. ಇಲ್ಲಿ ದಸರಾ ಟೈಮಲ್ಲಿ ವರ್ಷ ವರ್ಷವೂ ಅಲಂಕಾರ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡೋಕ್ಕೆ ಖುಷಿ ಆಗ್ಬಿಡುತ್ತೆ. ದಿನ 9 ದಿನ ಆ ತಾಯಿ ನೋಡೋಕ್ಕೆ ಎಷ್ಟೋ ಚೆನ್ನಾಗಿರುತ್ತೆ. ಅಲಂಕಾರದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ತುಂಬ ಖುಷಿ ಅನಿಸುತ್ತೆ ಇಲ್ಲಿ. ಇಲ್ಲಿ ಬಂದು ಪ್ರತಿದಿನ ದರ್ಶನ ಮಾಡ್ಕೊಂಡೋದ್ರೆ ಒಳ್ಳೆಯದಾಗುತ್ತೆ. ಇಲ್ಲಿ ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಮಾತ್ರ. ಇಲ್ಲಿ ಬಂದು ಆ ತಾಯಿ ದರ್ಶನ ಮಾಡಿ ಒಳ್ಳೆಯದಾಗುತ್ತೆ. ಶುಕ್ರವಾರ ಮಾತ್ರ ತುಂಬ ಚೆನ್ನಾಗಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇಲ್ಲಿ ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಇದ್ದೀನಿ.